MPM ಕಾಗದ ಕಾರ್ಖಾನೆಗೆ ಒಳಪಟ್ಟ ಸುಮಾರು 20,000 ಹೆಕ್ಟೇರ್ ಪ್ರದೇಶದ ಗುತ್ತಿಗೆಯನ್ನ ಮತ್ತೆ 40 ವರ್ಷಗಳ ಕಾಲ ವಿಸ್ತರಿಸುವ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನಮ್ಮೂರಿಗೆ ಅಕೇಶಿಯಾ ಮರ ಬೇಡ ಸಂಘಟನೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಈ ವಿಸ್ತರಣೆಗೆ ಅನುಮತಿ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಪರಿಸರ ನಾಶದ ಈ ಕೆಲಸಕ್ಕೆ ಒಪ್ಪಿಗೆ ಕೊಡಬಾರದು. ಈ ನಿಟ್ಟಿನಲ್ಲಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುತ್ತೇವೆ ಎಂದು ಸಂಘಟನೆಯ ಪ್ರಮುಖರಾದ ವಕೀಲ ಕೆಪಿ ಶ್ರೀಪಾಲ್ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರ ಉಳಿಸಲು ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ರೂಪಿಸಲಾಗುವುದು ಎಂದರು. ಚಿಂತಕ ರಾಜೇಂದ್ರ ಚೆನ್ನಿ, ಡಿಎಸ್ಎಸ್ ಗುರುಮೂರ್ತಿ ಕೂಡ ಬೆಂಬಲ ವ್ಯಕ್ತಪಡಿಸಿದರು.
ಇರ್ತಕ್ಕಂಥ 20,542 ಹೆಕ್ಟೇರ್ ಭೂಮಿಯನ್ನು, ಸಾರಿ, 20,000 ಹೆಕ್ಟೇರ್, 20,000 ಚಿಲ್ಲರೆ ಹೆಕ್ಟೇರ್ ಭೂಮಿಯನ್ನು ವಾಪಸ್ಸು ಅರಣ್ಯ ಇಲಾಖೆಗೆ ಕೊಡಿ. ಕಾರ್ಖಾನೆ 2015ರಲ್ಲಿ ಸ್ಥಗಿತವಾಗಿದೆ. ಸ್ಥಗಿತವಾದ ಕಾರ್ಖಾನೆ ಹೆಸರಿನಲ್ಲಿ ಮತ್ತೆ ಲೀಸ್ ಅಗ್ರಿಮೆಂಟ್ ಅನ್ನು ಮುಂದುವರಿಸಬೇಡಿ. ಇಡೀ ಮಲೆನಾಡಿನ ಭೂಮಿ ಅಕೇಶಿಯಾ ಮತ್ತು ನೀಲಗಿರಿಯಿಂದ ಬರಡಾಗಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಆ ಭೂಮಿಯನ್ನ MPM ಹೆಸರಿನಲ್ಲಿ ಅಕೇಶಿಯಾವನ್ನು ಬೆಳೆಯಲಿಕ್ಕೆ ಕೊಟ್ಟು ಮಲೆನಾಡನ್ನ ಮರುಭೂಮಿ ಮಾಡಬೇಡಿ ಅಂತೇಳಿ ಒತ್ತಾಯಿಸಿದ್ವಿ. ಅದು ಟೋಟಲ್ಲು 20,005.42 ಹೆಕ್ಟೇರ್ ಪ್ರದೇಶದ ಭೂಮಿ. ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 2005.96 ಹೆಕ್ಟೇರ್ ಇದ್ರೆ ಅಕೇಶಿಯಾ ಹಾಕಿರ್ತಕ್ಕಂಥ ಭೂಮಿ MPMದು. ಚಿತ್ರದುರ್ಗ ಜಿಲ್ಲೆಯಲ್ಲಿ 100.4 ಹೆಕ್ಟೇರ್, ದಾವಣಗೆರೆಯಲ್ಲಿ 1310.1 ಹೆಕ್ಟೇರ್, ಅತಿ ಹೆಚ್ಚು shivamogga ಜಿಲ್ಲೆಯಲ್ಲಿ 16,584.96 ಹೆಕ್ಟೇರ್ ಭೂಮಿಯನ್ನ 1980ರಲ್ಲಿ ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಇದ್ದಾಗ bhadravathi MPMಗೆ ಲೀಸ್ ಕೊಟ್ಟಿದ್ರು. ಅಂದ್ರೆ 33,000 ಹೆಕ್ಟೇರ್ ಕೊಟ್ಟಿದ್ರು. ಆ ನಂತರದಲ್ಲಿ ಅದು ವನ್ಯಜೀವಿ ವಿಭಾಗ ಬೇರೆ ಬೇರೆ ಕಾರಣಕ್ಕೆ ಅರಣ್ಯ ಇಲಾಖೆ ವಾಪಸ್ ಪಡೀತು ಸುಮಾರು ಒಂದು 13,000 ಹೆಕ್ಟೇರ್ ಭೂಮಿಯನ್ನು. ಕೊನೆಯದಾಗಿ 20,000 ಇರ್ತಕ್ಕಂಥ 20,542 ಹೆಕ್ಟೇರ್ ಭೂಮಿಯನ್ನು, ಸಾರಿ, 20,000 ಹೆಕ್ಟೇರ್, 20,000 ಚಿಲ್ಲರೆ ಹೆಕ್ಟೇರ್ ಭೂಮಿಯನ್ನು ವಾಪಸ್ಸು ಅರಣ್ಯ ಇಲಾಖೆಗೆ ಕೊಡಿ. ಕಾರ್ಖಾನೆ 2015ರಲ್ಲಿ ಸ್ಥಗಿತವಾಗಿದೆ. ಸ್ಥಗಿತವಾದ ಕಾರ್ಖಾನೆ ಹೆಸರಿನಲ್ಲಿ ಮತ್ತೆ ಲೀಸ್ ಅಗ್ರಿಮೆಂಟ್ ಅನ್ನು ಮುಂದುವರಿಸಬೇಡಿ. ಇಡೀ ಮಲೆನಾಡಿನ ಭೂಮಿ ಅಕೇಶಿಯಾ ಮತ್ತು ನೀಲಗಿರಿಯಿಂದ ಬರಡಾಗಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಆ ಭೂಮಿಯನ್ನ MPM ಹೆಸರಿನಲ್ಲಿ ಅಕೇಶಿಯವನ್ನು ಬೆಳೆಲಿಕ್ಕೆ ಕೊಟ್ಟು ಮಲೆನಾಡನ್ನ ಮರುಭೂಮಿ ಮಾಡಬೇಡಿ ಅಂತೇಳಿ ಒತ್ತಾಯಿಸಿದ್ವಿ. ಅದು ಟೋಟಲ್ಲು 20,005.42 ಹೆಕ್ಟೇರ್ ಪ್ರದೇಶದ ಭೂಮಿ. ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 2005.96 ಹೆಕ್ಟೇರ್ ಇದ್ರೆ ಅಕೇಶಿಯಾ ಹಾಕಿರ್ತಕ್ಕಂಥ ಭೂಮಿ MPMದು. ಚಿತ್ರದುರ್ಗ ಜಿಲ್ಲೆಯಲ್ಲಿ 100.4 ಹೆಕ್ಟೇರ್, ದಾವಣಗೆರೆಯಲ್ಲಿ 1310.1 ಹೆಕ್ಟೇರ್, ಅತಿ ಹೆಚ್ಚು shivamogga ಜಿಲ್ಲೆಯಲ್ಲಿ 16,584.96 ಹೆಕ್ಟೇರ್ ಭೂಮಿಯನ್ನು 1980ರಲ್ಲಿ ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಇದ್ದಾಗ bhadravathi MPMಗೆ ಲೀಸ್ ಕೊಟ್ಟಿದ್ದು. ಅಂದರೆ 33,000 ಹೆಕ್ಟೇರ್ ಕೊಟ್ಟಿದ್ರು. ಆ ನಂತರದಲ್ಲಿ ಅದು ವನ್ಯಜೀವಿ ವಿಭಾಗ ಬೇರೆ ಬೇರೆ ಕಾರಣಕ್ಕೆ ಅರಣ್ಯ ಇಲಾಖೆ ವಾಪಸ್ ಪಡೀತು ಸುಮಾರು ಒಂದು 13,000 ಹೆಕ್ಟೇರ್ ಭೂಮಿಯನ್ನು. ಕೊನೆಯದಾಗಿ 20,000.